ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ಪರೀಕ್ಷಾ ಕೊಠಡಿಯ ಮೇಲ್ವಿಚಾರಕ ಹೆಚ್ಚುವರಿ ಉತ್ತರ ಪತ್ರಿಕೆ ನೀಡಿಲ್ಲ ಎಂದು ಆರೋಪಿಸಿ ಪರೀಕ್ಷೆ ಮುಗಿದ ನಂತರ ವಿದ್ಯಾರ್ಥಿನಿಯೊಬ್ಬಳು ಗೋಳಾಡಿದ ಘಟನೆ davanagere ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ ನಡೆದಿದೆ. ಜಗಳೂರು ಪಟ್ಟಣದ ನಳಂದ ಕಾಲೇಜಿನ ಸೌಜನ್ಯ ಎಂಬ ವಿದ್ಯಾರ್ಥಿನಿ ಕಣ್ಣೀರು ಹಾಕಿದ ವಿದ್ಯಾರ್ಥಿ. ಮಾಲತಿ ಪದವಿ ಪೂರ್ವ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ಸೋಮವಾರ ಗಣಿತ ಪರೀಕ್ಷೆ ಇದ್ದು ಸೌಜನ್ಯ ಬರೆಯುತ್ತಿದ್ದು ಇನ್ನು 7 ಅಂಕಗಳಿಗೆ ಉತ್ತರ ಬರೆಯಬೇಕಿತ್ತು. ಇದಕ್ಕಾಗಿ ಹೆಚ್ಚುವರಿ ಉತ್ತರ ಪತ್ರಿಕೆಯನ್ನ ಕೊಠಡಿಯ ಮೇಲ್ವಿಚಾರಕರ ಬಳಿ ವಿದ್ಯಾರ್ಥಿನಿ ಕೇಳಿದ್ದಾಳಂತೆ. ಆದರೆ ಹೆಚ್ಚುವರಿ ಉತ್ತರ ಪತ್ರಿಕೆ ಕೊಡಲು ಪರೀಕ್ಷೆ ಮೇಲ್ವಿಚಾರಕ ನಿರಾಕರಿಸಿದ್ದಾರೆಂದು ವಿದ್ಯಾರ್ಥಿನಿ ಆರೋಪಿಸಿದ್ದಾಳೆ. ಅಲ್ಲದೆ ತನ್ನ ತಾಯಿಯ ಬಳಿ ನೋವು ಹೇಳಿಕೊಂಡು ಗೋಳಾಡಿದ್ದು ಕೊಠಡಿ ಮೇಲ್ವಿಚಾರಕನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪೋಷಕರು ಒತ್ತಾಯಿಸಿದ್ದಾರೆ.
ಇವು ಮೇಲೆ ತೆಗಿಬೇಕಿತ್ತು.
ನನ್ನ ಹೆಸರು ಸೌಜನ್ಯ.
ಹಾಂ.
ಮ್ಯಾಥ್ಸ್ ಪೇಪರ್ ಇತ್ತು 4ನೇ ರೂಮ್ ನಮ್ಮದು, ಮಾಲತಿ ಕಾಲೇಜು. ಅಡಿಷ್ನಲ್ ಶೀಟ್ ಕೇಳಿದ್ದೆ. ಫಸ್ಟಿಗೆ 2 ಪೇಜ್ ಇತ್ತು. ಸರಿ ಬರೀರಿ ಅಂತ ಹೇಳಿದರು, ಆಮೇಲೆ ಕೊಡ್ತೀವಿ ಅಂತ ಬರೆದೆ, ಎಲ್ಲ ಕಂಪ್ಲೀಟ್ ಮಾಡಿದೆ. MCQಸ್ಗೆ ವರ್ಕ್ ಮಾಡೋಕ್ಕೂ ಜಾಗ ಇದ್ದಿಲ್ಲ, ಅದಕ್ಕೆ ಇನ್ನೊಂದು ಸಲ ಕೇಳಿದೆ ಅರ್ಧ ಗಂಟೆ ಇದ್ದಂಗೆ, ಅವ್ರು ಕೊಡಲಿಲ್ಲ.
ಏನಂತ ಹೇಳಿದರು ಅವರು?
ಇಲ್ಲಮ್ಮ ಅದಿಷ್ಟು ಫಿಲ್ ಮಾಡಿರಿ ಅಂತ ಹೇಳಿದರು.
ಕೆಳಗೆ ನಾಲ್ಕು ನಾಲ್ಕು.
ಇಷ್ಟಿಷ್ಟು ಪೇಜ್ ಇದ್ದರೂ ಕೂಡ ಇದಿಷ್ಟು ತುಂಬಿಸ್ರಿ ಅಂತ ಹೇಳಿದರು. ಅಷ್ಟು ತುಂಬಿಸಿ ಈ ಕಡೆ ಪೇಜ್ ಬರೆಯೋಕ್ಕೆ ಅಲ್ಲೂ ಜಾಗ ಇದ್ದಿಲ್ಲ, ಅದಕ್ಕೆ ಕೇಳಿದೆ. ಮತ್ತು ಹಿಂಗೆ ಇಲ್ಲಿಷ್ಟು ಬರೆದು ಮತ್ತೆ ಈ ಕಡೆ ಇಷ್ಟು ಬರೆಯೋಕ್ಕೆ ಮಾರ್ಕ್ಸ್ ಕೊಡಲ್ಲ ಅಂತ ಹೇಳಿದರು ಟೀಚರ್ಸು, ಅದಕ್ಕೆ ಬರೀಲಿಲ್ಲ, ಕೇಳಿದೆ, ಅವ್ರು ಕೊಡಲಿಲ್ಲ. ಅದಿಷ್ಟು ಫಿಲ್ ಮಾಡಿರಿ ಆಮೇಲೆ ಕೊಡ್ತೀವಿ ಅಂತ ಹೇಳಿದರು ಅಷ್ಟೆ. ಟೈಮ್ ಇತ್ತು, 1 ಗಂಟೆ ಇದ್ದಂಗೂ ಕೇಳಿದೆ, ಅವ್ರು ಫಿಲ್ ಮಾಡಿರಿ ಅಂತ ಹೇಳಿದ ಮೇಲೆ ಅರ್ಧ ಗಂಟೆನೂ ಇತ್ತು.